ಆರೂವರೆ.
ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಬರ್ತಾಳೆ. ಆರೂವರೆ ಆಯಿತು. ಅಲ್ಲಿ ಚಿತ್ರದುರ್ಗ ನಾಲ್ಕು ಗಂಟೆಗೆ ಬಿಟ್ಟಿದ್ದಾರೆ. ಇವತ್ತು ಬರ್ತಾ ಇದ್ದಾಳಂತ ಅವ್ರ ಫ್ರೆಂಡ್ಸ್ ಬಂದು ಕಾಯ್ತಿದ್ದಾರೆ.
ಹ್ಞೂ.
ಏನು ಚಿನ್ನ, ಯಾರು ಬರ್ತಾರೆ ಇವತ್ತು?
ಡಿಂಪು ರೀ.
ಡಿಂಪು ಡಿಂಪು ಬರ್ತಾಳಂತ ಕಾಯ್ತಾ ಇದೆಯೇನು?
ಹ್ಞೂ ಹ್ಞೂ.
ಹ್ಞೂ
ಒಂದು
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬರ್ತಿದ್ದಾರೆ. ಅದಕ್ಕೆ ಹರ್ಬಲ್ ಟೀ, ತಂಗಡಿ ಹೂವಿಂದ ಹರ್ಬಲ್ ಟೀ ಮಾಡ್ತಿದ್ದೀನಿ. ಇನ್ನೂ ಬರ್ತಾ ಇದ್ದಾರಂತೆ, ಆಂದವಿ ಇದ್ದಾರೆ. ಯಲಬುರ್ಗ ಹತ್ರ ಹತ್ರ ಇದ್ದೀವಿ ಅಂತ ಅಂದರು. ಅದು ಚಿತ್ರದುರ್ಗದ ಹತ್ರ ಹಂಪೈನ ಮಾಳ್ಗೆಯಿಂದ ಬರ್ತಾ ಇದ್ದಾರೆ. ನಾಲ್ಕು ಗಂಟೆಗೆ ಬಿಟ್ಟಿದ್ದಾರೆ. ಇವಾಗ ಆರೂವರೆ ಆಯಿತಾ? ಈಗ ಆರೂವರೆಗೆ ಬರ್ತಾ ಇದ್ದಾರೆ. ನಮ್ಮ ಮಮ್ಮಿ ಬರ್ತಿದ್ದಾರೆ. ಅದಕ್ಕೆ ಅವ್ರಿಗೆ ಹರ್ಬಲ್ ಟೀ ಮಾಡ್ತೀನಿ, ತಂಗಡಿ ಹೂವಿಂದು. ಅವ್ರಿಗೆ ಶುಗರ್ ಇದೆ, ಅದಕ್ಕೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ನನ್ನ ಮಗಳಿಗೆ ರಾಗಿ ಸರಿ ಮಾಡಬೇಕು. ಅವಳು ನಾಲ್ಕು ವರ್ಷದಳು, ಅವಳು ಜಾಸ್ತಿ ಅದನ್ನೇ ತಿನ್ನೋದು. ಹೊಟ್ಟಸ್ಕೊಂಡಿದ್ದೀನಿ ಮಮ್ಮಿ ಅಂದ್ಲು. ಇವಾಗ ಫೋನ್ನಾಗ ಮಾತಾಡ್ತಿದ್ದು. ಈಗ ರೈಸ್ ಮಾಡಿದ್ದೀನಿ, ಬಿಸಿ ಬಿಸಿ ರೈಸು. ಈಗ ಊಟ ಮಾಡ್ತಾರೆ ಬಂದು. ನಮ್ಮ ಮಮ್ಮಿ ನಮ್ಮ ಅಳಿಯ ಬರ್ತಾರೆ. ಆಮೇಲೆ ಇವಾಗ ಟೀ ಕಾಸ್ತೀನಿ. ಇದಾದಮೇಲೆ ನನ್ನ ಮಗಳಿಗೆ ರಾಗಿ ಸರಿ ಮಾಡ್ತೀನಿ ಫ್ರೆಂಡ್ಸ್.
ರಾಗಿ ಅಲ್ರಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ರಾಗಿ ಸರಿ ಮಾಡ್ತಿದ್ದೀನಿ. ರಾಗಿ ಹಿಟ್ಟು, ಹಾಲು, ಸ್ವಲ್ಪ ಉಪ್ಪಾತು ಹಾಕ್ಬೋದು, ಬೆಲ್ಲ ಆತು ಹಾಕ್ಬೋದು. ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹಿಂಗೆ ಕೈ ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ. ಹಾಲು, ಸ್ವಲ್ಪ ನೀರು, ರಾಗಿ ಹಿಟ್ಟು, ಸ್ವಲ್ಪ ಬೆಲ್ಲ, ಒಂದು ಅರಳು ಉಪ್ಪು, ರುಚಿಗೆ ತಕ್ಕಷ್ಟು.
ಡಿಂಪು ಬಂದ್ಲೇನ್ರಿ ಶಿಸ್ಟ್?
ಈಗ ಬರ್ತಿದ್ದಾಳೆ, ದಾರಿಗಿದ್ದಾಳೆ, ಬರ್ತಾಳೆ.
ಯಾವ ಊರದ್ರಿ?
ಈ ಯಲಬುರ್ಗ ಹತ್ತತ್ರ ಬಂದಿದ್ದಾಳಂತೆ.
ಹ್ಞೂ
ಅದಕ್ಕೆ ಅವಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಈಗ ಬರ್ತಾಳೆ.
ಹ್ಞೂ
ಡಿಂಪುನ್ನೇ ಚಿನ್ನು ಕಾಯ್ತಾ ಇದ್ದಾಳೆ.
ಹ್ಞೂ ರೀ. ಎಷ್ಟು ಜಲ್ದಿ ಬಂದ್ರು.
ನೋಡಿ ಫ್ರೆಂಡ್ಸ್, ರಾಗಿ ಸರಿ ರೆಡಿ ಆಯಿತು. ಈ ಥರ ನನ್ನ ಮಗಳು ಬಂದ ತಕ್ಷಣ ರಾಗಿ ಸರಿ ತಿಂತಾಳೆ.
ಕುಡಿ.
ಎಲ್ಲರೂ ಊಟ ಮಾಡ್ದಂಗೆ ಚೆನ್ನಾಗಿ ಊಟ ಮಾಡಲ್ಲ ಅವಳು. ಇನ್ನ ಅನ್ನ, ಈ ಉಪ್ಪಿಟ್ಟು, ಚಿತ್ರಾನ್ನ ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟೇ ಇಷ್ಟಿಷ್ಟೇ ತಿಂದ್ಬಿಡ್ತಾಳೆ ಅಷ್ಟೇ.
ಹ್ಞೂ ಹ್ಞೂ ರೀ. ಚಲತ್ತಲ್ಲ ಸ್ವಲ್ಪ.
ಈ ಥರ ಅಂತರ್ನೇ ಇರಬೇಕು ರಾಗಿ ಸರಿನ, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ.
ಹೇಳ್ತಾರೆ ಮತ್ತೆ ಚಲತ್ತಲ್ಲ.
ಹ್ಞೂ
ಅಂತಿದ್ರಿ ಬಂಗ್ಲೆ ಅನ್ನೋದ್ ಬಿಟ್ರಿ ಮಂಗೆ ಬಂಗಾರ ಮನೆಗೆ ಹೋಗೋಣ, ಮಂಗ್ಯಾರ ಮನಿ ಅಂತ ಅಂತಿದ್ರಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಬಂಗ್ಲೆ ರೀ ಅದು. ಹಾಂ.
ಒಂದು ಲೀಟ್ರ್ ಒಂದು ಲೀಟ್ರ್ ಹಾಕ್ಲೆ?
ಹಾಂ ಹಾಂ ಫ್ರೆಂಡ್ಸ್, ನನಗೆ ರೊಟ್ಟಿ ಬಡಿಯೋದು ಬರಲ್ಲ, ಜೋಳದ ರೊಟ್ಟಿ. ಅದಕ್ಕೆ ಬೇರೆಯವ್ರಿಗೆ ಹಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ.
ಒಂದು ಲೀಟ್ರ್ ಹಾಕಿ.
ಒಂದು ಲೀಟ್ರ, ಇನ್ನೊಂದು ಲೀಟ್ರ್ ಹಾಕು.
ಹ್ಞೂ
ಹ್ಞೂ ನೋಡಿ ಫ್ರೆಂಡ್ಸ್, ಪಕ್ಕದ ಮನೆಯಲ್ಲಿ ನಾನು ರೊಟ್ಟಿ ಬಡಿಯೋಕೆ ಕೊಡ್ತಿದ್ದೀನಿ.
ಇಲ್ಲಿ
ನನಗೆ ರೊಟ್ಟಿ ಬರಲ್ಲ, ನನಗೆ ರಾಗಿ ಮುದ್ದೆ ಮಾಡೋಕ್ಕೆ ಬರ್ತದೆ. ರೊಟ್ಟಿ ಮಾಡೋಕೆ ಹೋದ್ರೂ ಚೆನ್ನಾಗಿ ಬರಲ್ಲ ನನಗೆ. ಅದಕ್ಕೋಸ್ಕರ ಪಕ್ಕದ ಮನೆಯಲ್ಲಿ ಎರಡು ಲೀಟ್ರ್ ಕೊಡ್ತಾಯಿದ್ದೀನಿ ಈಗ.
ಪಾತ್ರೆ.
ಹ್ಞೂ ಅದನ್ನ ನನಗೆ ಮುಚ್ಚಿ ಇದು ಕಟ್ಟಾಪಿ, ನೀನು ಅದನ್ನ ತಗೊಂಡು ಕೊಟ್ಟು ಬರ್ತೀಯಾ?
ಏ ಸಕ ನಿಂಗೆ
ಮೆತ್ತನ ಮಾಡಂತೇಳು.
ಇದು ಹಗ್ಗಿಲ್ಲೈತ್ರಿ.
ಇಲ್ಲೇ ಐತೆ ನೋಡಿ ಇದ್ರಾಗೆ, ಅದ್ರಾಗೆ ಅದು ಕಟ್ಟಿಡು. ಇಲ್ಲಾಂದರೆ ಜಂಡಿಗೆ ಹುಳ ಏನಾದರೂ ಆಗುತ್ತೆ. ನಮ್ಮಮ್ಮೆ ಬಂದಾಗ ಬಾಕ್ಸ್ ಒಳಕ್ಕೆ ಹಿಡ್ದು ಹಾಕ್ತತೆ
ನಿಮ್ಮಮ್ಮಿ ಯಾಕೆ ದಿಂಬು
ಅಲ್ಲ, ಬಾಕ್ಸ್ ಬಾಕ್ಸಲ್ಲಿ ಹಿಡಿದು ಇಟ್ಟು ಜಲ್ದಿ ಹಿಡ್ದು ಹಾಕ್ತತೆ. ಡಿಂಪರಜ್ಜಿ ಡಿಂಪರಜ್ಜಿ ಅಲ್ಲೇ ಅಲ್ಲೇ ಇಟ್ಬಿಡು.
ದಿಂಪನ ಆಕೆ ದಿಂಪರ ಅಜ್ಜಿ ಹಾಕಲ್ಲ ಏನ್ರಿ ಮಮ್ಮಿ?
ನೀವು ಅಜ್ಜಿಗೆ ಏನಂತೀರ?
ಅಮ್ಮ.
ಅಮ್ಮ ಅಂತೀರೇನು?
ಹ್ಞೂ.
ನಮ್ಮ ಕಡೆ ಅಮ್ಮ ಅಂದರೆ ನಾವು ತಾಯಿಗೆ ತಾಯಿಗೆ ಅಮ್ಮ ಅಂತೀವಿ, ಮಮ್ಮಿ ಅಂತೀವಿ ತಾಯಿಗೆ.
ಹ್ಞೂ. ಹ್ಞೂ.
ನಿಮ್ಮ ಕಡೆ ಅಜ್ಜಿಗೆ ಅಮ್ಮ ಅಮ್ಮ ಅಂತೀರೇನು?
ನಮ್ಮ ಕಡೆ ಅಜ್ಜಿಗೆ ಅಮ್ಮ. ಹ್ಞೂ. ಅದು ಅಷ್ಟ ಕರಿತೀವ್ರಿ ನಾವು, ಮತ್ತೆ
ನಮ್ಮ ಅವ ಅವಾಗ ನಿಮ್ಮ ತಾಯರಿಗೆ
ಅದು ಒಂದ ರೀ. ಅವ್ವ ಅಂತೀವ್ರಿ.
ಅವ್ವ.
ಅವ್ವ ಅಥವಾ ಮಮ್ಮಿ.
ಹ್ಞೂ
ಇಲ್ಲ ಅಮ್ಮ ಅಂತೀವ್ರಿ.
ಹ್ಞೂ.
ಹಾ, ಕರೆ ಕುಂತಾರ ಅತ್ತೆ.
ಕರೆ ಕುಂತಿಲ್ಲ, ಇವಾಗ ಬಂದು ಕರೆ ಕುಂತಾರ.
ಸುಮ್ಮನೆ ಸುಮ್ಮನೆ ತುಂಗ ತುಂಗ ಅಲ್ಲಿ ಹೇಳಕ್ ಕುಂತಾರ ಅತ್ತೆ. ಅತ್ತೆನ ಕೊಟ್ಟು ಬಾಬೆ.
ಆಕಿನ ಹೊಲ್ತಿಗಿದೆ ಅಲ್ಲಿ ಇಡ್ತೀವಿ.
ಡಿಂಪು ಅಜ್ಜಿ.
ನೋಡ್ಕೊಂಡು.
ಹ್ಮ್ ಆರಾಮಾಗಿ ನೋಡು.
ಅಲ್ಲಿ ನೋಡು ಚಿನ್ನಿ.
ಚಪ್ಪಲಿ ಅದಕ್ಕೆ ಬಿಡ್ತೇನೆ ಯಾಕೆ? ಹಾ,
ಏಯ್, ಯಾಕ
ಫೋನ್ ಕಸ್ಕೊಂಡು ಲಾಕ್ ಮಾಡ್ಬಿಟ್ರಿ.
ಯಾಕ?
ನಡ್ಬ ಮಗ ಕಲ್ರಿ ಹಿಂಗ ರೆಡಿ ಕುಂತ.
ಅಲ್ಲ, ಮತ್ ಮಕ್ಕ ಕಿಡಿತಾನ ತಮ್ಮ. ಇದು ಹಿಡಿಯುತ್ತಲ್ಲ ಮಕ್ಕ ಕಿಡಿತಾನ. ಸಿಸ್ಟರಿಕ್ಕಿನೂ ಇಲ್ಲಿ ಇಲ್ಲ ಅದೇ.
ಗೊಂಬೆ ಇದಾವೆ ನೋಡು. ಇಲ್ಲಿ ನೋಡು, ಇಲ್ಲಿ ನೋಡು ಚಿನ್ನು.
ಡಿಂಪು, ಡಿಂಪು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಗೊಂಬೆ ಐತಿ ಇಲ್ಲಿ.
ಡಿಂಪು. ಇಲ್ಲ ಇಲ್ಲ, ಗೊಂಬೆ.
ಏನು?
ಡಿಂಪು, ಹಾಯ್ ಮಾಡು ಡಿಂಪು. ಸುಮ್ಮನೆ ಸುಮ್ಮನೆ ಹಾಯ್ ಮಾಡಿ ಡಿಂಪು.
ಡಿಂಪು. ನನ್ನದು
ಈಗ ಚಿನ್ನು.
ನೋಡಲ್ಲ, ನಿನ್ನ ಹೊತ್ಕೊಳ ಗೊಂಬೆ ಬಂತ್ ನೋಡಲ್ಲ ದೊಡ್ಡದು.
ಎಲ್ಲ ತಂದ್ರೇನು ಬ್ಯಾಗು? ಚಿನ್ನಮರಿ
ಏ, ನಿನ್ನ ಹೊತ್ಕೊಳ ಡಿಂಪು ಅದ.
ಅಳಕಂತ ಹೋಗಿದ್ದಾನೆ. ಏನಿಲ್ಲ, ಇಲ್ಲ.
ಏ, ಬಟ್ಟೆ ಬಿಚ್ಚಾಕ ಮಾಡು. ಅನೇಕ ಕುಡಿ ಉದುರ್ತದೆ ಸುಮ್ಮನೆ.
ಅಲ್ಲಿದೆಯೋ?
ಬಿಚ್ಚಾಕು.
ಹ್ಞೂ, ಬಿಚ್ಚಿರ್ತೀನಿ ತಡಿ ಚಿನ್ನಿ.
ಅಲ್ಲೇ ಡಿಂಪು.
ಬಿಚ್ಚಿ ಬರ್ರಿ. ಎಲ್ಲ ಖಾಲಿ ಎಲ್ಲ ತಂದ್ರೆ.
ಮಮ್ಮಿ ಬಿಚ್ಬೇಕು.
ಏ ಹುಡುಗ.
ಹ್ಞೂ, ತಂದಿನ ಜಿ.
ಆಫ್ ಮಾಡ್ಯಾರ.
ಪಾರ್ಟ್ನರ್.
ಹ್ಞೂ, ನೈಟ್ ಹೇಳು.
Bye.
Bye, see you.
Bye. See you.
Hello, ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇನ್ನೂ ಮಲಗಿಲ್ಲ. ಅವ್ರ ಪಪ್ಪ ಇನ್ನೂ ಬಂದಿಲ್ಲ. ಇವಾಗ ಹತ್ತು ಮುಕ್ಕಾಲಾಗಿದೆ, ಇನ್ನೂ ಮಲಗಿಲ್ಲ ನೋಡಿ ಫ್ರೆಂಡ್ಸ್. ಮಲ್ಗಮ್ಮ ಚಿನ್ನು. ಅಯ್ಯ ಬಂಗಾರವು, ಮಲಗಪ್ಪ.
ಮಲಗಿ ಮಕ್ಕಂದಿನಾಳ.
ಹಾಂ, ಹಂಗೆ ಗುಡ್ ನೈಟ್ ಹೇಳೋರಿಗೆ.
Good night.
Bye.
Bye.
Like ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ ಒತ್ತಿ,
ಬೆಲ್ಲಕ್ಕೈತೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಅಂಕಲ್, ಆಂಟಿ, ಅಜ್ಜಿ, ತಾತ, ಅಕ್ಕ, ಅಣ್ಣ, ಮಾಮ, ಅಂಕಲ್, ಎಲ್ಲರೂ ಲೈಕ್ ಮಾಡಿ,
ಅಂಕಲ್, ಆಂಟಿ, ಅಜ್ಜಿ, ತಾತ, ಅಕ್ಕ, ಅಣ್ಣ, ಮಾಮ, ಅಂಕಲ್ ಎಲ್ಲರೂ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಬಾಯ್.
ಬಾ.
ಗುಡ್ ನೈಟ್ ಎಲ್ರಿಗೂ.
ಚಂದ್ರಕ್ಕೆ ಹೋಗುದೈತೆ.
ಬಾಯ್, ಸಿ you.
ಹಸಿರು ಬಕ್ಕರಿ.
ಮಲಗ್ರಿ.
ಹೋಗ್ರಿ.
ನಾನು ಮಲಗ್ತೀನಿ.
ನಾನು ಬರ್ತೀನಿ.
ನಾನು ಹಾಂ.